ಬೇಕಾದ್ರೂ ಹಿಡಿತೀನಿ ಗೌಡ್ರಿ, ನನ್ನ ಪ್ರೀತಿನ ದೂರ ಮಾಡಬೇಡಿ.
ಹೇ ಹೃದಯ, ಇದೇನು ಶಿಕ್ಷೆ ನೀ ಬಯಸೋ ಪ್ರೀತಿ ಪರೀಕ್ಷೆ.
ತಂದಾನೆ ನಾನೇ ತಾನೇ ತಂದಾನ.
ಹೇಯ್, ಇದೇನು ಸಣ್ಣ ಹುಡುಗರು ಚಾಕ್ಲೇಟ್ ಕತ್ತಂಗ್ ಮಾಡ್ತಿರಲ್ಲ. ಅಲ್ಲ, ನನ್ನ ತಂಗಿನ ಎಷ್ಟು ಪ್ರೀತಿ ಮಾಡತ್ತಾರ ಅಂತ ಸಣ್ಣ ಟೆಸ್ಟ್ ಮಾಡಿ
ಮೈ ಮೇಲೆ ಬರ್ತಿಲ್ಲ.
ನೋಡಲ್ಲಿ ಯಾರು ಬಂದಾರ.
ನಮಸ್ಕಾರ ಅಣ್ಣ.
ನಮಸ್ಕಾರ.
ಏ ಬೀಗರು
ಅವ್ನು ನಮಸ್ಕಾರ ಅಣ್ಣ, ನಮಸ್ಕಾರ ಮಾಡಾಕೈತಿದ್ರಿ ಅವ್ನು.
ಬೀಗ್ರ ಬೀಗ್ರ ಎಕ್ಸ್.
ಅವರು ಗೌಡ್ರಿ, ಗೌಡ್ರ ನಮಸ್ಕಾರ ರೀ.
ಹಾ
ನಮಸ್ಕಾರ.
ಒಟ್ಟು ಗೌಡ್ರ ಗತ್ತ ಹಿಂಗ ಅನ್ರಿ ನಿಮ್ದು.
ಹೌದು, ಗೌಡ್ರನು ಪದದಾನ ಪವರ್ನ ಹಂಗಿರ್ತೈತೆ ಅದು. ಯಾರು ನಮಸ್ಕಾರ ಅಂದ್ರೆ ಯಾಕ್ಲೇ ಮಗನ ಅಂದ್ರನ ಅದೊಂದು ಗತ್ತ. ಹ್ಮ್ ಹಳಿ ಅಂದ್ರೆ ಫಿಕ್ಸ್ ಆತಲ್ಲ. ಏನ್ ತಗೋತಾರ ಕೇಳೋಣ ಮಳಿ ಅಂದ್ರೆ?
ಸರಿ ಕುಡಿತಾರೇನ್ರಿ ಇವ್ರ?
ಏ ಬೀಗರಾಗೋರ ಅಂದ್ಮೇಲೆ ನಮ್ಮಲ್ಲಿ ಇರ್ತಕ್ಕಂಥ ಚಟ ಅವ್ರು ಕಲ್ಕೋಬೇಕು, ಅವರಲ್ಲಿ ಇರ್ತಕ್ಕಂಥ ಚಟ ನಾವು ಕಲ್ಕೋಬೇಕು.
ಒಂದ್ಕೊಮ್ಮೆ ಹೊಂದಾಣಿಕೆ ಇಲ್ಲ ಗೋವಾಕ್ ಅನುಕೂಲ ಆಕೈತಿ.
ಹೇ, ಯಾವ ತಗೋತಾರ
ಏಯ್
ಏ ಮಾಡ್ಕೋರಿ ಪಾಪ ಅಂತವ.
ಕೇಳ, ಯಾವ ತಗೋತಾರ ಕೇಳ.
ನಾನು ಯಾವ್ದು ಕುಡಿತೀನಿ?
ಏ ನನಗೆ ಯಾವ್ದಿದ್ರು ನಡೀತೈತಿ.
ತೈಸ್ ತೈಸ್ ತೈಸ್
ಈಗ ಕಸ ಸಾಯಿ ಎಣ್ಣೆ ತರ್ಲನ್ ಹೋಗಿ.
ಏ ಸರಾಯಿ ಒಳಗೋ
ಓಹೋ, ಯಾವ್ದಿದ್ರು ಒಟ್ಟು ನೀರೈತ್ರಿ.
ಇಲ್ಲಿ ಯಾವುದೋ ಹೇಳತ್ತಂತಡಿ ಬ್ರ್ಯಾಂಡ್.
ಯಾವ್ದನ
ಹೇ ತುತ್ತಿದ ಅಂತದ ಹೊತ್ತಾದ ತೊಯ್ಸ್.
ಅಷ್ಟು ಕ್ವಾಲಿಟಿ ಮೇಂಟೈನ್ ಮಾಡಿಲ್ಲ ಇವ್ರು. ಇವ್ರು ಹೇಳಿದ್ರು ನಲ್ವತ್ತ ಐವತ್ತರೊಳಗಿನವ್ರು ಅವ್ರು.
ಐವತ್ತರ ಒಳಗೆ ನಮ್ಮ ಕೆಲಸ
ನಾನು ಇದನ್ನು ಕುಡಿಲ್ಲ, ನೀವು ಓಟಿ ಕುಡಿ ಗೋಟಿ ನಿಂದ್ರಕ್ಕೆ ನೀವು ಯಾವ್ದು ಕೊಟ್ರು ಕುಡಿತಾನ ಅವನು.
ತಗೊಂಬ ಹೋಗ್.
ತಗೊಂಬ ತಗೊಂಬ
ಅಲ್ಲ ಹಳಿ ಅಂದ್ರೆ ಒಂದು ವಿಷಯ ಕೇಳೋದನ್ನ ಮರೆತೆ.
ಕೇಳಿ.
ನಾನೇನೋ ಮದುವೆಗೆ ಒಪ್ಕೊಂಡೆ, ನೀವು ಒಪ್ಕೊಂಡ್ರಿ, ತಂಗಿನೂ ಒಪ್ಕೊಂಡಾಳ.
ಹೌದು. ಹ್ಮ್
ಆದ್ರೆ ನಿಮ್ಮನ್ನ ನಿಮ್ಮ ಅತ್ತಿಗೆಮ್ಮ ಒಪ್ಕೋಬೇಕಲ್ಲ.
ನಮ್ಮಣ್ಣ ನನ್ನ ಅತ್ತಿಗೆ ನನಗೋಸ್ಕರ ಪ್ರಾಣ ಬೇಕಾದ್ರೂ ಕೊಡ್ತಾರೆ.
ಹಾ ಹಾ
ಹೇಗಾದ್ರೂ ಮಾಡಿ ಒಪ್ಸೋ ಜವಾಬ್ದಾರಿ ನಂದು ಗೌಡ್ರೆ.
ಇದಪ್ಪ ನಿಜವಾದ ಪ್ರೀತಿ ಅಂದ್ರೆ. ಏಯ್ ಕೊಡಲೆ.
ಆ ಕಡೆ ಹೋಗಿ ಬಾ.
ಗೌರಿ, ಒಟ್ಟು ಏನಾರ ತಗೊಂಡ್ ಬಾ ಅಂತ ಕಳಿಸಿದ್ರ ಅದ್ರೊಳಗೆ ಅರ್ಧ ಟೇಸ್ಟ್ ನೋಡಿ ತಗೊಂಡ್ ಬರ್ತೇನೆ.
ಹಾ, ಇಲ್ಲ ಇಲ್ರಿ, ಅವ ಇವ್ ಉಗಿ ಬಿಡಾತ ನೋಡ್ರಿ.
ಅಲ್ಲ, ಬರೀ ಇದ್ರಾಗ ಅಟ್ಟು ನಾವು ಏನ್ ಎಲ್ಲದ್ರಾಗೂ ಹಂಗನ. ಹಳಿ ಅಂದ್ರೆ ಹೇಗ ಅನ್ನಿಸ್ತಾ ಇದೆ ಇವಾಗ?
ಅವನವ್ರ ಬಲ್ಲವರು ಒಂದು ಮಾತು ಹೇಳ್ತಾರ, ಭೂಮಿ ಮೇಲೆ ಬದುಕಿರುವಾಗ ಖರೆ ಖರೆ ಸ್ವರ್ಗ ನೋಡೋನು ನನ್ನಂತ ಕುಡುಕ ಮಾತ್ರ.
ಹಾ, ಏನಂತ?
ಹೊಡ್ರಿ ಚಪ್ಪಾಳೆ ಚಪ್ಪಾಳೆ ರೀ, ಚಪ್ಪಾಳೆ ಚಪ್ಪಾಳೆ.
ಏಯ್ ಅಲ್ಲ, ಸ್ವರ್ಗ ಏನೋ ತೋರಿಸಿದ್ರಿ.
ಬಾ, ಅಡಿಗೆ ಮನೆ ತೋರಿಸ್ತೀನಿ ಬಾ.
ಏ
ಬಾ ನೋಡಕೋ ಬರಕ ಬಾ.
ಹಂಗಲ್ಲ, ಸ್ವರ್ಗದಲ್ಲಿರುವ ರಂಬೆ ಊರ್ವಶಿ ಮೇನಕಿಯರು ಅಂದ್ರ ಅಂದ್ರ.
ಅವರು ಕಬ್ಬಿಗೆ ಹೋಗ್ಯಾರಿಪ್ಪ, ಪತ್ತ ಬೀಳುತನ ಬರಂಗಿಲ್ಲ ಆರು ತಿಂಗಳು.
ಸಜನ್ ಬಾತ್ ಈಗ
ತಿಜೇನು ಚಾಲು ಆಗ್ಯಾವ ಈಗ.
ಏಯ್ ಆದಲ್ಲೇ ಬುಲ್ಬುಲ್ ಡ್ಯಾನ್ಸರ್ ಬುಲ್ಬುಲ್
ಅವ್ರಿಗೆ ರಂಬೆ ಊರ್ವಶಿ ಅನ್ನತಾನ್ರಿ ಇವ್ನು ಡ್ಯಾನ್ಸರ್ಕ.
ಯಾ ಯಾದಗಿರಿ ಯಾದಗಿರಿ.
ಹ್ಞೂ, ಏ ಆಕೆ ಟೇಬಲ್ ಸ್ವಚ್ಛ ಆಗೋದು ಆಕೆ ಹೊರ್ತಕೊಂಬತ್ತ. ಬಾವಿ ಒಂಬತ್ತು ನಂಬರ್ ಟೇಬಲ್ ನೋಡ್ ಬಾ.